ಹನ್ನೆರಡನೇ ಶತಮಾನದೊಳಗ ಮನೆಯ ಮೇಲೆ ನಿಂತುಕೊಂಡು ತಲೆಯನ್ನು ಬಾಚುತ್ತಿದ್ಲು ಅಕ್ಕಮಹಾದೇವಿ. ತುಂಬು ಯೌವನದ ಯುವತಿ. ಸೈನಿಕರೊಂದಿಗೆ ಕೌಶಿಕ ಮಹಾರಾಜ ವಾಯುವಿಹಾರಕ್ಕಂತ ಹೊರಗೆ ಬಂದಾನ. ನೋಡಿದ, ಮದುವೆ ಆದ್ರ ಈಕಿನ ಆಗ್ಬೇಕು ಅಂತ ಅನ್ಕೊಂಡ. ಸೈನಿಕರನ್ನ ಹಚ್ಚಿ ಮಂತ್ರಿಗಳನ್ನ ಹಚ್ಚಿ ಮನೆಗೆ ಕಳಿಸಿಕೊಟ್ಟ. ಅಕ್ಕಮಹಾದೇವಿ ಮನೆಗೆ ಬಂದ್ರು. ತಂದೆ ತಾಯಿ ಮನೆಯೊಳಗಿದ್ರು. ಮಹಾರಾಜ ಒಂದು ಆದೇಶ ಕಳಿಸ್ಯಾನ, ಏನು? ಏನಿಲ್ಲ, ನಿಮ್ಮ ಮನೆಯೊಳಗಿರುವಂತ ಮಹಾದೇವಿಯನ್ನ ರಾಜ ಮದುವೆ ಆಗ್ಬೇಕಂತ ಮಾಡ್ಯಾನ. ತಂದೆ ತಾಯಿಗೆ ಬಹಳಷ್ಟು ಖುಷಿ ಆಯ್ತು. ಅಕ್ಕಮಹಾದೇವಿ ಅವಳಲ್ಲ, ಅಕ್ಕಮಹಾದೇವಿ ಹಾಗಲ್ಲ. ತಂದೆ ತಾಯಿ ಮಹಾರಾಜನ ಕೈ ಹಿಡಿತಾಳ ಮಗಳು ಅಂತ ಖುಷಿ ಪಟ್ರು. ಆದ್ರ ಅಕ್ಕ ಮಹಾದೇವಿ ಎಲ್ಲವನ್ನು ಮೀರಿದವಳಾಗಿದ್ಲು. ಆ ಸಂದರ್ಭದಲ್ಲಿ ತಂದೆ ತಾಯಿ ಒತ್ತಾಯಕ್ಕೆ ಮದುವೆ ಆಗ್ಬೇಕು ಅಂತ ಒಪ್ಕೋತಾಳ. ನಂತರದಲ್ಲಿ ಮೂರು ಕಂಡೀಷನ್ಗಳನ್ನು ಹಾಕಿ ಕೌಶಿಕ ಮಹಾರಾಜನ ಕೈ ಹಿಡಿಲಿಕ್ಕೆ ಒಪ್ಕೋತಾಳ. ಏನ್ ಕಂಡೀಷನ್ಗಳು? ಕೌಶಿಕ ಮಹಾರಾಜ ಅಂತಾನ, ಮೂರು ಕಂಡೀಷನ್ಗಳನ್ನು ಬಿಟ್ಟು ಆಮೇಲೆ ಅಕ್ಕ ಮಹಾದೇವಿ ನನಗ ಸಿಗ್ತಾಳೆ, ಯಾಕೆ ಚಿಂತೆ ಮಾಡ್ಬೇಕು? ಆಕೆ ಕಂಡೀಷನ್ಗಳಿಗೆ ಒಪ್ಕೊಂಡು ಮದುವೆ ಆದ್ರ ಆತು ಅಂತ ವಿಚಾರ ಮಾಡಿದ. ಆಕೆ ಹೇಳಿದ್ಲು, ನಾನು ಸದಾಕಾಲ ಶಿವಪೂಜೆ ಮಾಡುವಾಗ ನನ್ನ ಅಪ್ಪನೇ ಇರ್ಲಾರ್ದ ನೀನು ನನ್ನನ್ನು ಮುಟ್ಟುವಂಗಿಲ್ಲ. ನಾನು ಲಿಂಗ ಪೂಜೆ ಮಾಡ್ತಿರ್ತೀನಿ, ಲಿಂಗ ಪೂಜೆ ಮಾಡುವಾಗ ನೀನು ನನ್ನನ್ನು ಮುಟ್ಟುವಂಗಿಲ್ಲ, ನನ್ನ ಅಪ್ಪನೇ ಇಲ್ಲದೆ. ಜಂಗಮ ದಾಸೋಹ ಮಾಡ್ತಿರ್ತೀನಿ, ಆ ಸಂದರ್ಭದಲ್ಲಿ ನೀನು ನನ್ನನ್ನ ನನ್ನ ಅಪ್ಪನೇ ಇಲ್ಲದೆ ಸ್ಪರ್ಶಿಸುವ ಹಾಗಿಲ್ಲ. ಇಪ್ಪತ್ನಾಲ್ಕು ತಾಸು ಸದಾ ಶಿವಪೂಜಾ ಲಿಂಗ ಪೂಜಾ ಅಂತ ಒಳಗಡೆ ಇರುವಂತ ಅಕ್ಕಮಹಾದೇವಿ ಕೌಶಿಕ ಮಹಾರಾಜನಿಗೆ ಸಿಗಲೇ ಇಲ್ಲ. ಕಾಮದ ತೃಷೆಯಲ್ಲಿರುವಂತ ಕೌಶಿಕ ಮಹಾರಾಜ ಒಮ್ಮೆ ಅಪ್ಪಿ ತಪ್ಪಿ ಆಕೆಯನ್ನು ಮುಟ್ಟಾಕ್ ಹೋಗ್ತಾನ. ಆ ಸಂದರ್ಭದಲ್ಲಿ ಅಕ್ಕ ಮಹಾದೇವಿ ಅಂತಾಳ, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ನಿನಗೆ ನಿನ್ನ ಕಾಮದ ಚಿಂತೆ, ಒಲ್ಲೆ ಹೋಗು ಮರುಳೆ ಶರಗ ಬಿಡು, ಎನಗೆ ಎನ್ನ ಚನ್ನ ಮಲ್ಲಿಕಾರ್ಜುನ ಒಲಿಸಿಕೊಳ್ಳುವ ಚಿಂತೆ ಅಂತ ಬರೀತಾಳ. ಏಯ್, ಜೀವನದೊಳಗ ಇವ್ರು ಹೆಂಗ್ ಬದುಕಿದ್ರು? ಎಮ್ಮಿಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ನಿನಗ ನಿನ್ನ ಕಾಮದ ಚಿಂತೆ. ಕೌಶಿಕ ಮಹಾರಾಜನಿಗೆ ಬೈದು ಹೇಳ್ತಾಳ ಬುದ್ಧಿ ಮಾತು, ನಿನಗೆ ಯಾವಾಗ್ಲೂ ನಿನ್ನ ಕಾಮದ ಚಿಂತೆ ಅಲ್ಲೋ, ನನಗೂ ಒಂದು ಚಿಂತೆ ಅದ. ಏನ್ ಚಿಂತೆ ಅಂದ್ರ, ಚನ್ನಮಲ್ಲಿಕಾರ್ಜುನ ಮಲ್ಲಯ್ಯ, ಗಿರಿದ ಮಲ್ಲಯ್ಯ, ಗಿರಿರಾಜ ಮಲ್ಲಯ್ಯ ಯಾವಾಗ ನನಗೆ ಒಲಿತಾನ ಒಲಿಯೋದಿಲ್ವೋ ಅನ್ನುವ ಚಿಂತೆ ಅಂತ ತಿಳ್ಕೊಂಡು ಸರ್ವಸ್ವವನ್ನು ಬಿಟ್ಲು, ಕಲ್ಯಾಣದ ಕಡೆ ಹೊರಟ್ಲು ಅಂತ ಇತಿಹಾಸ ಕೇಳ್ತೀವಿ. ಗೆಳತಿಯರೆಲ್ಲರೂ ಬಂದ್ರು ಓಡೋಡಿ ಅರಮನೆ ಒಳಗೆ ಬಂದು ಸದಾಕಾಲ ಶಿವಪೂಜಾ ಲಿಂಗ ಪೂಜೆ ಒಳಗಿರುವಂತ ಅಕ್ಕ ಮಹಾದೇವಿಯನ್ನ ನೋಡಿ ಇನ್ನೇನು ಅರಮನೆ ಬಿಟ್ಟು ಎಲ್ಲವನ್ನು ತ್ಯಾಗ ಮಾಡಿ ಇವನು ಏನಿತ್ತು ಎಲ್ಲವನ್ನು ಬಿಟ್ಟು ಹೊಂಟ್ಲು. ಅಲ್ವಾ, ಒಬ್ಬೇಕನ ಹೊಂಟಿ, ಕಾಡದ ಪ್ರಾಣಿಗಳದಾವ, ಏನ್ ಮಾಡ್ತಿ? ದಾರಿಯೊಳಗೆ ಹೋಗಾಗ ಹಸಿವೆ ಆದ್ರೆ ಏನ್ ಮಾಡ್ತಿ? ಅಕ್ಕ ಮಹಾದೇವಿ ಅಂತಾಳ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆ ಆದಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು. ಮತ್ತಿಷ್ಟೆಲ್ಲ ಆತು, ಮುಂದ ಒಬ್ಬೆಕ್ನ ಹೊಂಟಿಯಲ್ಲ, ನಿನ್ನ ಜೊತೆಗೆ ಯಾರು? ಯಾರಿಲ್ಲ ಅನ್ಬೇಡ್ರಿ. ನನ್ನ ಜೊತೆಗೆ ಯಾರದಾರಂದ್ರ ಆತ್ಮ ಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ಉಂಟು, ನನಗೇನು ಹೆದರಿಕಿಲ್ಲ ಅವ ಇರೋ ಮಠ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ತನ್ನ ಪ್ರಯಾಣ ಬೆಳೆಸಿದ್ಲು ಅಂತ ಇತಿಹಾಸ. ಮುಂದ ಕಲ್ಯಾಣಕ್ಕೆ ಹೋಗ್ತಾಳೆ. ಇವರು ದಾಂಪತ್ಯದ ಜೀವನ ಮಲ್ಲಯ್ಯನ ಜೊತೆಗೆ ನನ್ನ ಜೊತೆ ನಾನು ಮಲ್ಲಯ್ಯನೇ ನನ್ನ ಪತಿ ಅಂತ ಒಪ್ಕೊಂಡಿರುವಂತ ಅಕ್ಕ ಮಹಾದೇವಿ ಜೀವನ ಎಷ್ಟು ಸುಂದರ. ಮೂರು ದಿನಕ್ಕನ ಮನೆ ಓದಿರಿಲ್, ಅಮೇರಿಕಾದೊಳಗ ಮೂರು ದಿನಕ್ಕೆ ಡೈವರ್ಸ್ ಆಗೈತಿ. ಮೂರು ದಿನಕ್ಕೆ ಎದಕ್ಕೆ ಡೈವರ್ಸ್ ಆಗೈತಿ ಅಂತ ತಳಗ್ ಓದಿದ್ನಿ ಆ ಪೇಪರ್ನ್ಯಾಗ. ಮದುವೆ ಆದ ಮೂರು ದಿನಕ್ಕೆ ಡೈವರ್ಸ್ ಯಾಕೆ ಆಗೈತಿ ಅಂದ್ರ ಅವ ಗೊರಕಿ ಬಾಳ ಹೊಡಿತಿದ್ನಂತ, ನಿದ್ದೆ ಆಗವಲ್ಲಾಗಿತ್ತಂತ ಆಕಿಗೆ. ನಿದ್ದೆ ಆಗ್ಲಾರ್ದಕ್ಕೆ ಡೈವರ್ಸ್ ಕೊಟ್ಟ ಜೀವನ. ಕಾರಣ ಏನು ಅಂತಂದ್ರ ತಾಳಿ ಕಟ್ಟಿರುವ ಗಂಡನೇ ನನ್ನ ಜೀವನದ ಕೊನೆಯ ಉಸಿರು ಅನ್ನುವಂತ ತತ್ವ, ಧರ್ಮ, ಸಿದ್ಧಾಂತ ಎಲ್ಲಾದ್ರೂ ಕಾಣೋದಿದ್ರ ಅದು ನನ್ನ ಭಾರತ ದೇಶದೊಳಗ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋದು.